ಇದು ನಮ್ಮ ಅಂಗಳದಲ್ಲೇ ಮಾಡುವಂಥ ಮಿನಿ ಸುಡುಮಣ್ಣು ಒಂದು ಮಾಡುವಂಥ ಪ್ರಕ್ರಿಯೆ ಅಂತ ಹೇಳ್ಬೋದು.
ಹಾಂ ಹಾಂ ಹಾಂ
ಇದು ನಮ್ಮ ಅಂಗಳದಲ್ಲಿ ಮಳೆಗಾಲದಲ್ಲಿ ಹಾಕಿದ ಕಸ ಕಡ್ಡಿಗಳನ್ನು ಮತ್ತು
ಹಾಂ ಹಾಂ
ಕೊಟ್ಟಿನಲ್ಲಿ ಕೆತ್ತಿಟ್ಟ ಮಣ್ಣುಗಳನ್ನೆಲ್ಲ ಸುಡು ಮಣ್ಣು ಮಾಡಲಿಕ್ಕೆ ನಾವು ಈ ರೀತಿಯ ಒಂದು ಇದನ್ನು ಮಾಡ್ತೇವೆ.
ಹಾಂ ಹಾಂ ರಾಶಿ.
ಇದರಲ್ಲಿ ಒಂದು ಹೌದು ರಾಶಿ ಮಾಡ್ತೇವೆ.
ಹಾಂ
ಇದರಲ್ಲಿ ಎಲ್ಲ ಸುಡು ಮಣ್ಣುಗಳ ಹಾಗೆ ಅಲ್ಲ, ಇದು ಈಗ ಜನಪ್ರಿಯಗೊಂಡಿದೆ ಕೂಡ.
ಹಾಂ ಹೌದು. ಹಾಂ
ಇದರಲ್ಲಿ ನೆಲದಲ್ಲಿ ಮಧ್ಯದಲ್ಲಿ ಒಂದು ಹೊಂಡ ತೆಗಿತೇವೆ, ಅದರಲ್ಲಿ ಒಂದು ಗೂಟ ಹಾಕ್ತೇವೆ, ಗೂಟಕ್ಕೊಂದಷ್ಟು ಮಡಲು ಕಟ್ತೇವೆ.
ಹೌದು. ಹಾಂ ಹಾಂ ಹಾಂ
ಮಡಲಿಗಿಂತ ಮೇಲೆ ಬರಬಾರ್ದು ಈ ಹಾಕಿದ ಕಸಕಡ್ಡಿಗಳೆಲ್ಲ.
ಹಾಂ ಹಾಂ ಹಾಂ
ಮಡಲು ನಮಗೆ ಬೆಂಕಿ ಕೊಡಲಿಕ್ಕೆ ಸಿಗಬೇಕು.
ಹಾಂ
ಹಾಗೆ ಒಂದಷ್ಟು 1 ಫೀಟಿನಷ್ಟು ಸುತ್ತ ಇದಕ್ಕೆ ಕಸ ಹಾಕಿದ ಮೇಲೆ ಆ ಕುರೆ ಮಣ್ಣುಗಳನ್ನೆಲ್ಲ, ಅಂದರೆ ಸ್ವಲ್ಪ ಉರಿಬಹುದಾದಂಥ ವಸ್ತುಗಳು, ಸಾವಯವ ವಸ್ತುಗಳಿರುವಂಥ ಮಣ್ಣು ಒಂದು ಹಂತ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅದು ಇಡೀ ಕವರ್ ಆಗುವಾಗೆ ಒಂದು ಬುಟ್ಟಿ, ಒಂದೊಂದು ಬುಟ್ಟಿ ಹಾಕ್ತಾ ಹೋಗ್ತೇವೆ.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಲ್ಪ ಈಗ ತೋರಿಸಿದ ಹಾಗೆ ಅದಕ್ಕೊಮ್ಮೆ ಸುತ್ತು ಬಂದು ಅದನ್ನು ಸ್ವಲ್ಪ ಗಟ್ಟಿ ಮಾಡಿಕೊಳ್ತೇವೆ. ಯಾಕೆಂದರೆ ಬೆಂಕಿ ಒಮ್ಮೆಲೆ ಹಾರಿ ಬರಬಾರ್ದು, ಬೆಂಕಿ ಒಮ್ಮೆಲೆ ಬರಬಾರ್ದು ಅಂತ.
ಹಾಂ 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 ಹೌದು ಹೌದು.
ಇದರಲ್ಲಿ ಹೇಗೆ ಅಂತ ಹೇಳಿದರೆ, ಒಳಗಿಂದ ಈ ಮಡಲಿಗೆ ಬೆಂಕಿ ಕೊಡ್ತೇವೆ, ಬೆಂಕಿ ಒಳಗೋಗಿ ಮತ್ತೆ ಒಳಗಿಂದಲೇ ಹೊತ್ತಿ ಹೊರಗೆ ಬರ್ತದೆ.
ಕೆಳಗೆ ಹೋಗೋದು, ಒಳಗಿಂದ ಸ್ಪ್ರೆಡ್ ಆಗೋದು. ಹಾಂ
ಆಗ ನೋಡಿ, ಇಲ್ಲಿ ಮೇಲೆ ತೆಂಗಿನ ಮರ ಇದೆ, ಇದಕ್ಕೂ ಏನು ತೊಂದರೆ ಕೊಡುವುದಿಲ್ಲ, ಅದು ಬೆಂಕಿ ಅಷ್ಟು ಜೋರಾಗಿ ಬರುವುದಿಲ್ಲ.
ಹಾಂ ಇದು ತೊಂದರೆ ಕೊಡೋದಿಲ್ಲ ಅದು. ಹಾಂ
ಇಲ್ಲಿ ಹತ್ತಿರವೇ ಹರಿವೆ ಗಿಡಗಳಿವೆ, ಇವುಗಳಿಗೂ ತೊಂದರೆ ಆಗುವುದಿಲ್ಲ, ಬಿಸಿ ತಾಗುವುದಿಲ್ಲ ಅಂತ.
ಹಾಂ ಇವರಿಗೂ ಬಿಸಿ ತಾಗೋದಿಲ್ಲ,
ಈ ಇಲ್ಲದಿದ್ದರೆ ಈ ಅಂಗಳದಲ್ಲೆಲ್ಲ ಸುಡು ಮಣ್ಣು ಮಾಡುವ ಕ್ರಮಗಳಿಲ್ಲ.
ಹಾಂ ಹೌದು ಹೌದು.
ಹಾಗೆ ಇದರಲ್ಲಿ ಈಗ ಒಂದು 3 ಹಂತದ ಕೆಲಸ ಆಗಿದೆ.
ಹಾಂ ಹಾಂ ಹಾಂ
ಇದರಲ್ಲಿ ಈಗ ನಮ್ಮ ಹತ್ರ ಕಸ ಮೆದಿ ಅಂತ ಹೇಳ್ತೇವೆ ನಾವು ತುಳುವಿನಲ್ಲಿ, ಇದ್ದರೆ ಇನ್ನೊಂದು ಸ್ವಲ್ಪ ಇನ್ನೊಂದು 2 ಹಂತ ಮಾಡ್ಬೋದು.
ಹಾಂ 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 ಹಾಂ
ಆದರೆ ಈಗ ನಮಗೆ ಈಗ ತರಕಾರಿಗಳಿಗೆ, ಬೇಸಿಗೆ ತರಕಾರಿಗಳಿಗೆ ಇದು ಸಾಕಾಗ್ತದೆ.
ಹಾಂ ಹಾಂ
ಹಾಗೆ ನಾವು ಇಷ್ಟನ್ನೇ ಮಾಡ್ಕೊಂಡು ಈಗ 3ನೇ ಹಂತಕ್ಕೆ ನಾವು ಕೆಲಸ ನಿಲ್ಲಿಸಿದ್ದೇವೆ.
ಹಾಂ ಈ ಒಂದು ಈ ಸುಡುಮಣ್ಣಿನ ಈ ರಾಶಿ ಒಂದು ರಚನೆಯ ಕಲ್ಪನೆ ಯಾರದ್ದು? ನಿಮ್ಮದೇ?
ಇದು ವರ್ಮಡಿ ಶಿವಪ್ರಸಾದ್ ಅಂತ ಹೇಳುವವರು ಮೊದಲಿಗೆ ನಾನು ನೋಡಿದ ಇದು ಸುಡುಮಣ್ಣಲ್ಲಿ.
ಹಾಂ
ಅವರು ಅತ್ಯಂತ ದೊಡ್ಡ ಏಣಿಯಲ್ಲಿ ಹತ್ತಿ ಈ ಮಣ್ಣು ಕಸವನ್ನೆಲ್ಲ ತುಂಬಿಸಿ ಅತ್ಯಂತ ಒಂದು 7-8 ಫೀಟ್ ಎತ್ತರಕ್ಕೆ ಕಸ ರಾಶಿ ಹಾಕಿ ದೊಡ್ಡ ಇದು ಮಾಡ್ತಾರೆ.
ಹಾಂ ಓ ಎತ್ತರ
ಅದು ಮನೆಯಿಂದ ಸ್ವಲ್ಪ ದೂರ ಇದೆ, ನಾವು ಅಷ್ಟು ದೊಡ್ಡಕ್ಕೆಲ್ಲ ಹೋಗಲಿಲ್ಲ, ಮನೆ ಹತ್ತಿರ ಆದ ಕಾರಣ ಸಣ್ಣಕ್ಕೆ ತಗೊಂಡಿದ್ದೇವೆ.
ಹಾಂ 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 ಹಾಂ
ಇದು ಈಗ 2-3 ದಿವಸದಲ್ಲಿ ಹೊತ್ತಿ ಹುರಿದು ಮುಗೀತದೆ.
ಹುರಿದು ಮುಗೀತದೆ. ಹ್ಞೂ ಹ್ಞೂ.